ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡದಲ್ಲಿ ರೀ ರಿಲೀಸ್ ಆಗುವಂಥ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗಿದೆ. ಮೊನ್ನೆ ತಾನೇ ಪವರ್ ಆಗಿತ್ತು, ಅಂಜನಿ ಪುತ್ರ ಆಗಿತ್ತು, ಅದಕ್ಕಿಂತ ಹಿಂದೆ ನಮ್ಮ ಪವರ್ ಸ್ಟಾರ್ ಅವರ ಜಾಕಿ ಚಿತ್ರ ಕೂಡ ರಿಲೀಸ್ ಆಗಿತ್ತು. ಹಾಗೆ ನಾಳೆ ಕೂಡ ಶುಕ್ರವಾರ ದಿನ ನಮ್ಮ ಉಪೇಂದ್ರ ಅವರ A ಚಿತ್ರ ಕೂಡ ರಿಲೀಸ್ ಆಗ್ತಿದೆ. ನಾವಿವತ್ತು ಪ್ರಸನ್ನ ಚಿತ್ರಮಂದಿರದಲ್ಲಿದ್ದೀವಿ. ಪ್ರಸನ್ನ ಚಿತ್ರಮಂದಿರದಲ್ಲಿ ನಾಳೆ ಆರು ಶೋ ಕೂಡ ಇಲ್ಲಿ A ಹಾಕ್ತಿದ್ದಾರೆ. ಎಷ್ಟು ಜನ ಬರ್ಬೋದು ಅಂದರೆ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಸಿನಿಮಾ ನೋಡೋರ ಸಂಖ್ಯೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹೊಸ ಸಿನಿಮಾಗಳಿಗೆ ಜನರು ಯಾರು ಬರ್ತಾ ಇಲ್ಲ. ಆದರೆ ಹಳೆ ಸಿನಿಮಾಗಳು ರೀ ರಿಲೀಸ್ ಮಾಡೋದ್ರಿಂದ ಇನ್ನಷ್ಟು ಜನರು ಹೆಚ್ಚಾಗಿ ಬರ್ಬೋದು ಅನ್ನೋ ಒಂದು ನಂಬಿಕೆಯಿಂದ ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಾವು ಪ್ರಸನ್ನ ಥಿಯೇಟ್ರಲ್ಲಿದ್ದೀವಿ. ಬನ್ನಿ, ಇಲ್ಲಿನ ಮ್ಯಾನೇಜರ್ ಆದಂಥವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ನಾಳೆ ಯಾವ ರೀತಿ ಎಲ್ಲ ಶೋ ನಡೆಯುತ್ತೆ, ಒಂದೇ ದಿನ ಆಗುತ್ತಾ, ಒಂದು ವಾರ ನಡೀತಾ, ಹೀಗೆ ತಿಂಗಳ ಪೂರ್ತಿ ಕಂಟಿನ್ಯೂ ಆಗುತ್ತಾ, ಜನರು ಬರ್ತಾರಾ, ಅವ್ರ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ನಾಳೆ ಉಪೇಂದ್ರ ಅವರ A ಚಿತ್ರ ರಿಲೀಸ್ ಆಗ್ತಿದೆ, ನಿಮ್ಮಲ್ಲಿ ಪ್ರಸನ್ನ ಥಿಯೇಟ್ರಲ್ಲಿ ಯಾವ ರೀತಿ ತಯಾರಿ ನಡೀತಿದೆ ಅಂತ?
ಸರ್, ನಮ್ಮಲ್ಲಿ ನಾಳೆಯಿಂದ ಆರು ಶೋ ಇದೆ ಉಪೇಂದ್ರ ಪಿಕ್ಚರ್, A picture. ಬೆಳಗ್ಗೆ ಆರೂವರೆ ಶೋದು ಒಂದು ninety five percent already full ಆಗಿದೆ. ಮಿಕ್ಕಿದ್ದು ನೈಟ್ ಶೋನು ಆನ್ಲೈನ್ ಹೋಗ್ತಾ ಇದೆ. ಪರವಾಗಿಲ್ಲ ಸರ್, ಚೆನ್ನಾಗಿದೆ ಕಲೆಕ್ಷನ್.
ನಿಮಗೆ ಏನು ಅನಿಸುತ್ತೆ ಅಂದರೆ ಹಳೆ ಸಿನಿಮಾಗಳಿಗೆ ಜನ ಬರ್ತಾರಾ ಅಥವಾ ಹೊಸ ಸಿನಿಮಾಗಳಿಗೆ ಜನ ಬರ್ತಾರಾ ಅಥವಾ ಯಾವ ಥರ ಏನು ಅನಿಸುತ್ತೆ ಅಂತ ನಿಮಗೆ?
ಅಂದರೆ ಸರ್, ಹೊಸ ಸಿನಿಮಾ ಅಂದರೆ ದೊಡ್ಡ ದೊಡ್ಡ ಹೀರೋಗಳು ಬಂದು ಸನ್ಮ ಚೆನ್ನ ಸನ್ಮ ಚೆನ್ನಾಗಿ ಹೋಗುತ್ತೆ. ಬಟ್ ಈಗ ಹಳೆ ಸಿನಿಮಾ ನೋಡಿ, ಈಗ ಯಾವುದೂ ಇಲ್ಲ, ಹೊಸ ಸಿನಿಮಾ ಯಾವುದು ರಿಲೀಸ್ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲ ಹಳೇದು ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ. ಮೊನ್ನೆಲ್ಲ ಜಾಕಿ ಬಂದಿತ್ತು ಪುನೀತ್ ಸರ್ದು, ಚೆನ್ನಾಗಿ ಓಡ್ತು. ಈ ಪವರ್ ಇದು ಅದು ಚೆನ್ನಾಗಿದೆ. ಈಗ A ಪಿಕ್ಚರ್ ಉಪೇಂದ್ರ ಅವ್ರು ಬರ್ತದೆ, ಚೆನ್ನಾಗಿ ಒಳ್ಳೆ ಕಲೆಕ್ಷನ್ ಆಗಿದೆ. ಆನ್ಲೈನ್ ಚೆನ್ನಾಗಿ ಬುಕ್ ಆಗಿದೆ sir ticket. Ninety five percent ಎಲ್ಲ ಖಾಲಿ ಆಗಿದೆ ಟಿಕೆಟ್. ಆರೂವರೆ ಶೋದೆಲ್ಲ ಭರ್ತಿ ಆಗಿದೆ.
ಏನು ನನಗೆ ಅನ್ಸಿರೋದೇನೆಂದರೆ ಹಳೆ ಸಿನಿಮಾಗಳಿಗೆ ಜನರು ಬರ್ತಾರೆ, ಬಟ್ ಇತ್ತೀಚಿನ ದಿನಗಳಿಗೆ ಬರ್ತಾರಂಥ ಹೊಸ ಸಿನಿಮಾಗಳಿಗೆ ಜನರು ಬರ್ತಾ ಇಲ್ಲ. ಈ ಹಳೆ ಸಿನಿಮಾ ರಿಲೀಸ್ ಮಾಡೋ ರೀ ರಿಲೀಸ್ ಮಾಡೋದ್ರಿಂದ ಮತ್ತೆ ಏನಾದರೂ ಥಿಯೇಟ್ರ್ ಕಡೆ ಜನರನ್ನ ಸೆಳೆಯೋ ಥರ ಆ ಥರ ಪ್ಲ್ಯಾನ ಅಥವಾ ಏನು ಅಂತದ?
ಹೌದು, ಅದು ಅದು ಸಹ ಇರ್ಬೋದು. ಏಕೆಂದರೆ ಕೆಲವು ಸುಮಾರು ಜನ ನೋಡಿರೋದಿಲ್ಲ ಅವಾಗ. ಮ ಏಕೆಂದರೆ ಉಪೇಂದ್ರ ಸರ್ ಮಾಡಿದಾಗ ಒಳ್ಳೆ ಸಿನಿಮಾ ಭಾಳ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಹೋಯ್ತು. ಇಲ್ಲಿ ಹಂಡ್ರೆಡ್ ಡೇಸ್ ಓಡ್ತೀವಿ ಸಿನಿಮಾ, ಭಾಳ ಚೆನ್ನಾಗಿ ಸಿನಿಮಾ. ಮತ್ತು ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ ಸಿನಿಮಾ ಬಂದು. ನೋಡಿ, ಈಗ ಒಳ್ಳೆ ಡಿಮ್ಯಾಂಡ್ ಇದೆ. ಈಗಲೂ ಕೇಳ್ತಾ ಇದ್ದಾರೆ ಅಂದರೆ ಆ ಪಿಕ್ಚರ್ಗೆ ಹಂಗೆ ಇದಿತ್ತು, ತೂಕ ಇತ್ತು, ಚೆನ್ನಾಗಿದೆ.
ಅಂದರೆ ಇತ್ತೀಚಿನ ದಿನಗಳಲ್ಲಿ ಅದೇ ಸಂಖ್ಯೆ ಜಾಸ್ತಿ ಆಗ್ತಾ ಬರ್ತಾ ಇದೆ. ಜಾಕಿ ರಿಲೀಸ್ ಆಯಿತು, ಪವರ್ ಆಯಿತು, ಆನಂತರ ಅಂಜನಿ ಪುತ್ರ ಆಯಿತು, ಲಾಸ್ಟ್ ವೀಕ್ ಅಪದವರ್ದು ಎರಡು ಬಂತು ಸಿನಿಮಾಗಳು.
ಹೌದು ಹೌದು.
ಅದೇ ಸಾಲಿನಲ್ಲಿ ಇವತ್ತು ಕೂಡ ಬರ್ತಾ ಇದೆ. ಮುಂದೇನು ಇದೇ ಥರ ಆಗ್ಬೋದು ಅಥವಾ ಹೊಸ ಸಿನಿಮಾಗಳು ಬರ್ತಾವ ಅಥವಾ ಎಲ್ಲ ಸಿನಿಮಾಗಳು ರೀ ರಿಲೀಸ್ ಆಗ್ತಾವ, ಯಾವ ಥರ ಏನು ಅದು?
ಇಲ್ಲ ಸರ್, ಹೊಸ ಸಿನಿಮಾನು ಬರುತ್ತೆ. ಈಗ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಎಲ್ಲ ಯಾರು ರಿಲೀಸ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ಸ್ ಬಂದರೆ ಬರುತ್ತೆ, ದೊಡ್ಡ ದೊಡ್ಡ ನಾಯಕ ನಟರು ಸಿನಿಮಾ ಬಂದರೆ ರಿಲೀಸ್ ಓಡುತ್ತೆ, ಅದೇನು ತೊಂದರೆ. ಈಗ ಬರ್ತಾ ಇರೋದೆಲ್ಲ ಹೊಸರು ಹೊಸ ಹೀರೋಗಳು, ಏನು ಸಿನಿಮಾ ಒಂದಿನ ಎರಡು ದಿನ ಮೇಲೆ ನಿಲ್ಲಲ್ಲ. ಹಾಗಾಗಿ ಹಳೆ ಸಿನಿಮಾಕ್ಕೆ ಮಾರು ಹೋಗ್ತಾ ಇದ್ದಾರೆ ಜನ. ಹಳೆ ಸಿನಿಮಾಗಳು ರಿಲೀಸ್ ಆಗಿದೆ, ಚೆನ್ನಾಗಿದೆ ಕಲೆಕ್ಷನ್.
ಹೊಸ ಸಿನಿಮಾ ಅಂದಾಗ ಯಾಕೆ ಬರ್ತಾ ಇಲ್ಲ ಅನ್ಸುತ್ತೆ ನಿಮ್ಗೆ? ಅಂದರೆ ಕೆಲವು ಕಂಟೆಂಟ್ಗಳು ಚೆನ್ನಾಗಿರ್ತವೆ, ಒಂದಿಷ್ಟು ಜನ ಹೇಳ್ತಾರೆ ಸಿನಿಮಾ ಚೆನ್ನಾಗಿತ್ತು ಬಟ್ ಥಿಯೇಟ್ರಲ್ಲಿ ಓಡಿಲ್ಲ, ಓ ಟಿ ಟಿಯಲ್ಲಿ ಚೆನ್ನಾಗಿ ಓಡ್ತು ಅಂತಾರೆ.
ಹೌದು ಹೌದು.
ಯಾಕೆ ಬರ್ಬೋದು ಅಂದರೆ ಜನರಿಗೆ ರೀಚ್ ಆಗ್ತಾ ಇಲ್ವಾ ಏನು ಅಂತ?
ಸರ್, ಜನಗೆ ರೀಚ್ ಆಗಂದರೆ ಪಬ್ಲಿಸಿಟಿ ಇಲ್ಲ, ಫಸ್ಟ್ ಪಾಯಿಂಟು. ಪಬ್ಲಿಸಿಟಿ ಮಾಡಬೇಕು, ಚೆನ್ನಾಗಿ ಮಾಡೋದಿಲ್ಲ. ಹಾಗೆ ದಿಢೀರಂತ ಎಲ್ಲಿ ಸಿನಿಮಾ ಯಾವ ಥಿಯೇಟರ್ ಖಾಲಿ ಇದೆ ದಿಢೀರಂತ ಬಂದು ರಿಲೀಸ್ ಮಾಡಿಬಿಡ್ತಾರೆ. ಅದು ಅಟ್ಲೀಸ್ಟ್ ಒಂದು ಎರಡು ಮೂರು ವಾರ ಚೆನ್ನಾಗಿ ಪಬ್ಲಿಸಿಟಿ ಮಾಡಿ ಇಂಥ ಡೇಟಿಗೆ ಬರುತ್ತೆ ಅಂತ ಹೇಳಿ ಸ್ವಲ್ಪ ಟಿ ವಿನಲ್ಲಿ ಎಲ್ಲ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಬರುತ್ತೆ ಕಲೆಕ್ಷನ್. ಕಂಟೆಂಟ್ ಚೆನ್ನಾಗಿದ್ರೆ ಚೆನ್ನಾಗಿ ಬರ್ತಾರೆ. ಬಟ್ ಆ ನೀವು ಹೇಳ್ದಂಗೆ ಸಿನಿಮಾಗೆ ಆದಷ್ಟು ಜನ ಬರೋದು ಕಡಿಮೆ ಆಗಿದ್ದಾರೆ, ಥಿಯೇಟ್ರುಗಳಿಗೆ ಬರೋದು ಎಲ್ಲ ಓ ಟಿ ಟಿಲಿ ಬರುತ್ತೆ, ಸಿ ವಿಲಿ ಟಿ ವಿಲಿ ಬರುತ್ತೆ, ಮೊಬೈಲಲ್ಲೇ ನೋಡ್ಕೊಳ್ತಾರೆ. ಹಂಗಿಂದ ನಮಗೆ ಕಲೆಕ್ಷನ್ ತುಂಬ ತೊಂದರೆ ಆಗಿ ಥಿಯೇಟ್ರುಗಳು ಕಷ್ಟ ಆಗ್ತಾಯಿದೆ.
ಪಬ್ಲಿಸಿಟಿ ಬಗ್ಗೆ ಎಲ್ಲ ಮಾತಾಡ್ತಿದ್ರಿ ಅಂದಾಗ ಮುಂಚೆಲ್ಲ ಇರಲಿಲ್ಲ ಇಷ್ಟೊಂದು, ಮುಂಚೆಗೆ ಹೋಲಿಸ್ರೆ ಇವಾಗ ಇನ್ನೂ ಚೆನ್ನಾಗಿದೆ ಪಬ್ಲಿಸಿಟಿ, ಎಲ್ಲ ಕಡೆ ರೀಚ್ ಮಾಡಿಸ್ಬೋದು.
ಹ್ಞೂ
ಆದರೂ ಕೂಡ ಜನರು ಬರ್ತಾನೇ ಇಲ್ಲ.
ಹೌದು ಹೌದು.
ಇನ್ನು ಹೇಗೆ ರೀಚ್ ಮಾಡಿಸೋದು, ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ ಅಂತ?
ಅಂದರೆ ಇವ್ರು ಏನು ಗೊತ್ತಾ ಸರ್, ಹೊಸ ಹೊಸ ಸಿನಿಮಾಗಳು ವಿತಿನ್ ಒನ್ ವೀಕಲ್ಲಿ ಈಗ ಹೋದ ವಾರದಲ್ಲಿ ಅನೌನ್ಸ್ಮೆಂಟ್ ಕೊಡ್ತಾ ಅಲ್ಲಿ ಫ್ರೈಡೇ ರಿಲೀಸ್ ಮಾಡ್ತಾರೆ. ಈಗ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ ಸರ್, ವಿತಿನ್ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡೋರು, ಸೇಮ್ ಅದು ಪೇಪರಲ್ಲಾಗಲಿ ಟಿ ವಿನಲ್ಗಳಲ್ಲಿ, ಆಮೇಲೆ ರೋಡಲ್ಲೆಲ್ಲ ಪೋಸ್ಟ್ಗಳೆಲ್ಲ ಹಾಕ್ತಾರೆ. ಈಗ ಯಾವುದು ಪೋಸ್ಟ್ ಹಾಕಂಗಿಲ್ಲ, B B M P restriction ಇದೆ. ಹಾಗಾಗಿ ಟಿ ವಿ ಮಾಧ್ಯಮದಲ್ಲೇ ಕೊಡಬೇಕು, ಈ ಪೇಪರಲ್ಲೇ ಕೊಡಬೇಕು. ಹಾಗಾಗಿ ಸ್ವಲ್ಪ ಪಬ್ಲಿಸಿಟಿ ಕಡಿಮೆ ಅಂತ ಹೇಳ್ಬೋದು. ಯಾವ ಗಲ್ಲಿಲೂ ಇರೋದು ಪೋಸ್ಟ್ಗಳು ಅವಾಗ ನೀವು ನೋಡ್ತಿದ್ರೆ ನಾವು ಗೋಡೆ ಮೇಲೆಲ್ಲ ಅನ್ಸರಿ. ಈಗ ಇಲ್ಲಿ ಆ ಥರ ಆಗ್ತಾ ಇಲ್ವಲ್ಲ, ಹಾಗೆ ಜನಗಳು ಸರಿಯಾಗಿ ರೀಚ್ ಆಗ್ತಾ ಇಲ್ಲ.
ಅತಿ ಹೆಚ್ಚು ರೀ ರಿಲೀಸ್ ಆಗಿರೋದಂದರೆ ನಮ್ಮ ಶಿವಣ್ಣವರು ಓಂ ಚಿತ್ರ ರಿಲೀಸ್ ಆಗಿತ್ತು, ರೀ ರಿಲೀಸ್ ಆಗಿತ್ತು.
ಹೌದು,
ಅದು ಬಿಟ್ಟರೆ ನಮ್ಮ ದರ್ಶನ್ ಅವರು ಮೆಜೆಸ್ಟಿಕ್ ಕರಿ ಆಗಿತ್ತು, ಮೆಜೆಸ್ಟಿಕ್ ಕೂಡ ರೀ ರಿಲೀಸ್ ಆಗಿತ್ತು.
ಕರಿಯ ಪಿಕ್ಚರ್ ಆಯಿತು, ಕರಿಯ ಪಿಕ್ಚರ್ ಆಯಿತು.
ಇವಾಗ ಎಲ್ಲರದ್ದು ಸ್ಟಾರ್ ಹೀರೋಗಳದ್ದು ಪ್ರತಿಯೊಬ್ಬರದ್ದು ಒಂದೊಂದು ಸಿನಿಮಾ ರೀ ರಿಲೀಸ್ ಆಗ್ತಿದೆ.
ಹೌದು, ಇಟ್ಟು ಈ
ಈ ತಿಂಗಳಲ್ಲಿ ಇದು ಮೂರನೇ ಸಿನಿಮಾ ಅನ್ಸುತ್ತೆ ರೀ ರಿಲೀಸ್ ಆಗ್ತಿರೋದು.
ಹೌದು ಹೌದು
ಮುಂದಿನ ದಿನಗಳಲ್ಲಿ ಇದು ಇನ್ನೂ ಮುಂದುವರಿತಾ ಹೇಗೆ ಅಂತ ಸರ್?
ಹೌದು ಹೇಳ್ತಾ ಇಲ್ಲ, ಇನ್ನೂ ಮುಂದುವರಿತದೆ ಸರ್. ಇದಾದ್ಮೇಲೆ ಉಪೇಂದ್ರ ಬಿಡ್ತಾರಂತೆ, ಹಾಗೆ ಒಂದೊಂದೇ ಬಿಡ್ತಾರೆ, ಅವರು ಅಭಿಮಾನಿಗಳು ಮಾತಾಡ್ತಾರಲ್ಲ. ನೆಕ್ಸ್ಟು ಇದಾದ್ಮೇಲೆ ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ಉಪೇಂದ್ರ ರಿಲೀಸ್ ಮಾಡ್ತೀವಿ ಅಂತ ಮಾತಾಡ್ತಾರೆ. ಬರುತ್ತೆ ಸರ್, ಎಲ್ಲ ಒಳ್ಳೊಳ್ಳೆ ಸಿನಿಮಾ ಯಾವ್ಯಾವ ಇಟ್ಟಿದೆಯೋ ಎಲ್ಲ ಸಿನಿಮಾ ರೀ ರಿಲೀಸ್ ಅದೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನಾಳೆ ಏ ಚಿತ್ರ ರೀ ರಿಲೀಸ್ ಆಗ್ತಿದೆ, ಯಾವಾಗಿಂದ ಶೋ ಸ್ಟಾರ್ಟ್ ಆಗುತ್ತೆ? ಮಾರ್ನಿಂಗಿಂದಾನೆ ಅಥವಾ ಟೆನ್ ಓ ಕ್ಲಾಕ್ ಮೇಲೆ ಏನು
ಇಲ್ಲ ಬೆಳಿಗ್ಗೆ ಇಲ್ಲ ಬೆಳಿಗ್ಗೆ ಆರು ಆರೂವರೆಗೆ ಸ್ಟಾರ್ಟ್ ಆಗಿದೆ ಮೊದಲನೇ ಶೋ. ಮೊದಲನೇ show ticket already ninety five percent close ಆಗಿದೆ, ಸ್ವಲ್ಪ ಇದೆ. ಇನ್ನು ಹತ್ತುವರೆ, ಒಂದೂವರೆ, ನಾಲ್ಕೂವರೆ, ಏಳುವರೆ ನೈಟ್ ಹತ್ತು, ಒಟ್ಟು ಆರು ಶೋ ಇದೆ. ಮಿಕ್ಕಿದ ಶೋನಲ್ಲೂ ಪರವಾಗಿಲ್ಲ, ಒಂದು ಈಗ ಆನ್ಲೈನ್ ಬುಕ್ ಆಗ್ತಾಯಿದೆ, ಪರವಾಗಿಲ್ಲ. ಬಟ್ ಆರೂವರೆ ಶೋದು ಆಲ್ರೆಡಿ ಒಂದು ನಂದು ಏನೋ ಒಂದು ಮೂವತ್ತು ನಲ್ವತ್ತು ಟಿಕೆಟ್ ಇರ್ಬೋದು, ಎಲ್ಲ ಭರ್ತಿ ಆಗಿದೆ.
ನಿಮಗೆ ಏನು ಅನ್ಸುತ್ತೆ ಸರ್? ಅಂದರೆ ಈ ರೀ ರಿಲೀಸ್ ಆಗ್ತಾವಲ್ಲ ಸಿನಿಮಾ, ಇದಕ್ಕಾದ್ರು ಜನರು ನುಗ್ಬೋದು, ಎಲ್ಲ ಹೌಸ್ಫುಲ್ ಆಗ್ಬೋದು, ಆ ಥರದ್ದು ಏನಾದರೂ ಅನ್ಸುತ್ತಾ ನಿಮಗೆ? ಆ ಥರ ಸೂಚನೆ ಏನಾದರೂ ಇದೆಯಾ ಅಂತ
ಹೌದು, ಈ ಥರ ಬಂದು ಹೌದು ಇದೆ. ಈಗ ಈ ಥರ ಜನ ಬಂದರೆ ಜನ ನೋಡ್ತಾರೆ, ಏನಪ್ಪ ಈ ಸಿನಿಮಾ ಈ ಥರ ಹೋಗ್ತಾಯಿದೆ ನೋಡೋಣ ಅಂದ್ಬಿಟ್ಟು ಜನ ಬರೋ ಅಟ್ರಾಕ್ಷನ್ ಇದೆ, ಬರ್ತಾರೆ, ಖಂಡಿತ ಬರ್ತಾರೆ, ಖಂಡಿತ.
ನಿಮಗೆ? ಅಂದರೆ ನಿಮ್ಮ ಫೇವ್ರೆಟ್ ಹೀರೋ, ಅಂದರೆ ನನ್ನ ಫೇವ್ರೆಟ್ ಹೀರೋ ಅಂತ ಇದ್ದರೆ ಅವ್ರ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಬೇಕಂತಿದ್ರೆ ಯಾರ ಸಿನಿಮಾ ನೀವುಗೋಸ್ಕರ ಕಾಯ್ತಾ ಇದ್ದೀರಾ ರೀ ರಿಲೀಸ್ ಆಗಬೇಕು ಅಂತ? ಯಾವ ಸಿನಿಮಾಗೋಸ್ಕರ ಕಾಯ್ತಿದ್ದೀರಾ ನೀವು ಅಂತ?
Sir, Puneeth sir cinema Rajkumar film film ನೋಡ್ಬೇಕಂತ ಕಾಯ್ತಾ ಇದ್ದೀವಿ ಸರ್.
ಎಲ್ಲ ಅಭಿಮಾನಿಗಳು ಅದಕ್ಕೋಸ್ಕರನೇ.
ಹೌದು, ಖಂಡಿತ ಸರ್, ಖಂಡಿತ ಅದನ್ನೋಸ್ಕರ ಕಾಯ್ತಾ ಇದ್ದೀವಿ ಅವರೊಬ್ಬರದು. ಯಾಕೆಂದರೆ ಆ ನಗುವಿನ ದೊರೆ ಸಿನಿಮಾ ನೋಡಬೇಕು ಅಂತ ಭಾಳ ಕಾಯ್ದು ಆತ್ರದಿಂದ ಕಾಯ್ತೇವೆ. ನಮ್ಮ ಸಿ ಅದ್ರ ಅದ್ರ ಮೇಲೆ ಫಸ್ಟು ನಮ್ಮ ಥಿಯೇಟ್ರಿಗೆ ಬೇರೆ ಆ ಸಿನಿಮಾ ರಿಲೀಸ್ ಆಗಲಿಲ್ಲ, ವೀರೇಶದಲ್ಲಾಯಿತು. ಹಾಗೆ ನಮಗೂ ಆಸೆ ಅದು ನೋಡಬೇಕು ಅಂತ.
ನಾಳೆ A ಚಿತ್ರ ರೀ ರಿಲೀಸ್ ಆಗ್ತಿದೆ. ಅಂದರೆ ಎಷ್ಟು ದಿನಗಳ ಮಟ್ಟಿಗೆ ಇಟ್ಕೋತೀರಾ? ಅಂದರೆ ಒಂದು ವಾರನ ಒಂದು ತಿಂಗಳನ್ನ ಎಷ್ಟು ದಿನ ಮಟ್ಟಿಗೆ ಇಟ್ಕೋತೀರಾ, ನಿಮ್ಮ ಥಿಯೇಟ್ರಲ್ಲಿ ಓಡಿಸ್ತೀರಾ ಅಂತ?
ಸರ್, ನಮ್ಮಲ್ಲಿ ಕಲೆಕ್ಷನ್ ಡ್ರಾಪ್ ಆಗತ್ತಾಗ ಓಡಿಸ್ತೀವಿ ಸರ್, ಯಾವುದೇ ಕಾರಣಕ್ಕೂ ತೆಗಿಯೋದಿಲ್ಲ. ಕಲೆಕ್ಷನ್ ಆಲ್ಮೋಸ್ಟ್ ಅಲ್ಲಿ ಒಂದು ಅವರೇಜ್ ಬರೋ ತನಕ ಓಡಿಸ್ತೀವಿ, ಯಾವುದೇ ಕಾರಣಕ್ಕೂ ಒಂದು ವಾರ ಎರಡು ವಾರ ಇಲ್ಲ, ಎಷ್ಟು ದಿವಸ ಬರೋದು ಅಷ್ಟು ದಿವಸ ಓಡಿಸ್ತೀವಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.